ನಾವು ಮಿಕ್ಸರ್ ಜೊತೆ ಕಾಂಕ್ರೀಟ್ ಹಾಕುವಾಗ ನೈಋತ್ಯ ಭಾಗದಲ್ಲಿ ಕಾಂಕ್ರೀಟ್ ತುಂಬಿಸಬೇಕು. ಯಾವುದೇ ಕಾರಣಕ್ಕೂ ನೈಋತ್ಯದಿಂದ ಪಶ್ಚಿಮದ ದಿಕ್ಕು ವಾಯುವಿಗೆ ಹೋಗಬೇಕು. ಅದೇ ರೀತಿ ನೈಋತ್ಯದಿಂದ ದಕ್ಷಿಣ ಮತ್ತು ಆಗ್ನೇಯ ದಿಕ್ಕಿಗೆ ಹೋಗಬೇಕು. ಅದಾದ ನಂತರ ವಾಯುಮೂಲೆಯಿಂದ ಉತ್ತರ ಈಶಾನ್ಯಕ್ಕೆ, ಅಗ್ನಿಮೂಲೆಯಿಂದ ಪೂರ್ವ ಈಶಾನ್ಯಕ್ಕೆ. ಇದು ವಾಸ್ತುಶಾಸ್ತ್ರ ಸೂತ್ರದಲ್ಲಿ ಗೋಡೆ ಕಟ್ಟಲು ಮತ್ತು ನೀರಿನ ಟ್ಯಾಂಕನ್ನು ನೈಋತ್ಯ ಭಾಗದಲ್ಲಿ ಇಡಬೇಕೆಂದುವ ಮೂಲ ವಾಸ್ತು ಕೋಶದಲ್ಲಿ ಬರೆದಿದೆ. ಸ್ನೇಹಿತರೆ, ಎಲ್ಲರೂ ದೇವಮೂಲೆಯಲ್ಲಿ ಫಸ್ಟು ಕಾಂಕ್ರೀಟ್ ಹಾಕಬೇಕು ಅಂತೂ ಮೂರ್ಖತನದ ಮಾಡ್ತಾರೆ. ನಾವು ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಜನಗಳ ಜೊತೆ ಹೋಗೋದು ಬೇಡ. ವಾಸ್ತುಶಾಸ್ತ್ರ ಕ್ರಮವನ್ನು ಅನುಸರಿಸಿ ಮನೆಯಲ್ಲಿ ಆಯಾಸವಿಲ್ಲದಂತೆ ಮನೆ ಕಟ್ಟಬೇಕು. ನನ್ನ ಎಲ್ಲ ಕರ್ನಾಟಕದ ವಾಸ್ತುಶಾಸ್ತ್ರವನ್ನು ವೀಕ್ಷಣೆ ಮಾಡುತ್ತಿರುವಂಥ ಅಕ್ಕ ತಂಗಿಯರಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ, ಸಹೋದರರಿಗೆ, ತಂದೆ ತಾಯಿಗೆ, ಹಿರಿಯರಿಗೆ, ಪೂಜ್ಯರಿಗೆ, ಗುರುಗಳಿಗೆ ನಮಿಸಿ ಹೇಳುತ್ತೇನೆ, ನೈಋತ್ಯ ಭಾಗದಲ್ಲಿ ಕಾಂಕ್ರೀಟ್ ಹಾಕಿದ್ದಲ್ಲಿ ಮನೆ ಯಶಸ್ಸಿನಿಂದ ನಾವು ಮಾಡಬಹುದು. ಮನೆ ಕಟ್ಟುವವರಿಗೆ 99% ಮಾಲೀಕರ ಮೇಲೆ ಜವಾಬ್ದಾರಿ ಹೊರಿಸುತ್ತಾರೆ. ಯಾರು ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ದಯಮಾಡಿ ನೈಋತ್ಯ ಭಾಗದಲ್ಲಿ ಕಾಂಕ್ರೀಟನ್ನು ಹಾಕಿಸಿ. ನೈಋತ್ಯದಿಂದ ನೀವು ಪಶ್ಚಿಮ ದಿಕ್ಕಿನಲ್ಲಿ ಹೋಗಿ ವಾಯುವ್ಯದವರೆಗೂ ಹೋಗಬಹುದು. ಅದೇ ರೀತಿ ನೈಋತ್ಯದಿಂದ ದಕ್ಷಿಣಾಭಿಮುಖವಾಗಿ ದಕ್ಷಿಣ ದಿಕ್ಕಿನಿಂದ ಆಗ್ನೇಯವರೆಗೂ ಹೋಗಬಹುದು. ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ಕಾಂಕ್ರೀಟ್ ಹಾಕಿಸಿ ಶುರು ಮಾಡಬೇಡಿ. ಅದರಲ್ಲಿ ಕ್ರಮ ಉಂಟು. ನಿಮಗೆ ಹಂತ ಹಂತವಾಗಿ ಫೌಂಡೇಶನಿಂದ ಹಿಡಿದು ನಾನು ಮನೆ ಕಟ್ಟುವವರೆಗೂ ನಿಮಗೆ ವಿಡಿಯೋವನ್ನು ಕೊಡ್ತಾ ಹೋಗುತ್ತೇನೆ. ಇದನ್ನು ನೋಡಿಕೊಳ್ಳಿ ನೀವು. ಇದರಲ್ಲಿ ಏನೆಲ್ಲ ನೀವು ಮಾಡಬಹುದು ನೋಡಿ. ಕಾಂಕ್ರೀಟ್ ಹಾಕುತ್ತಿರುವುದು ಸೌತ್ ವೆಸ್ಟ್ ಕಾರ್ನರ್. ನೀವೆಲ್ಲ ತಪ್ಪಾಗಿ ಹೇಳ್ತಿರಲ್ಲ ಕುಬೇರ ಮೂಲೆ, ಇದೇ ನೈಋತ್ಯ ಮೂಲೆ. ಕುಬೇರ ಇಲ್ಲಿ ಬರೋದೇ ಇಲ್ಲ. ನಿಮ್ಮನ್ನೆಲ್ಲ ಅಜ್ಞಾನದ ಕಡೆ ಕರೆದುಕೊಂಡು ಹೋಗಬೇಕೆಂದೇ ನೈಋತ್ಯ ಭಾಗನ ಕುಬೇರ ಎಂದು ಕರೀತಾರೆ. ತಪ್ಪು ಇದು. ನೈಋತ್ಯ ಭಾಗದಲ್ಲಿ ಕಾಂಕ್ರೀಟ್ ಹಾಕುತ್ತಾ ನಾವು ಸಂಪೂರ್ಣ ದಕ್ಷಿಣ ದಿಕ್ಕಿನಲ್ಲಿ ಆಗ್ನೇಯದವರೆಗೂ ಹೋಗಿ ತುಂಬಿಸಬೇಕು. ಅದಾದ ನಂತರ ದಕ್ಷಿಣ ದಿಕ್ಕಿನ ಹೊರತುಪಡಿಸಿ ನೈಋತ್ಯದಲ್ಲಿ ಪಶ್ಚಿಮದ ದಿಕ್ಕಿನಲ್ಲಿ ನೋಡಿ, ಪಶ್ಚಿಮದ ದಿಕ್ಕಿನಲ್ಲಿ ಅವರು ಕಾಂಕ್ರೀಟ್ ಹಾಕುತ್ತಾ ಯಾವ ರೀತಿಯಲ್ಲಿ ನೋಡಿ, ಇದು ಪಶ್ಚಿಮದ ದಿಕ್ಕಿನಲ್ಲಿ ಹಾಕುತ್ತಿರುವುದನ್ನು ನೀವು ಗಮನಿಸಬೇಕು. ಈ ರೀತಿ ಹಾಕುತ್ತಾ ಕಾಂಕ್ರೀಟನ್ನು ಸಂಪೂರ್ಣ ಹಾಕಿದ್ದಲ್ಲಿ ಸಿಮೆಂಟು ನಮಗೆ ಒದಗಿ ಬರುತ್ತದೆ. ಕೆಲಸವು ನಿರಾಯಾಸ ಇಲ್ಲದೆ, ವೈಬ್ರೇಟರ್ ಮತ್ತು ಯಾವುದೇ ಒಂದು ಸಮಸ್ಯೆ ಇಲ್ಲದಂತೆ, ಅಡಚಣೆ ಇಲ್ಲದಂತೆ, ಯಾವುದೋ ಒಂದು ಟೆನ್ಷನ್ ಇಲ್ಲದೆ ಮನುಷ್ಯ ಮನೆ ಕಟ್ಟಬೇಕಂದ್ರೂ ಕೊರಗೆ ಸರಿ. ಆ ಕೊರಗೆ ನೀಗಿಸುವಂಥ ಒಂದು ವಾಸ್ತುಶಾಸ್ತ್ರ ಸೂತ್ರಗಳು ನಮಗೆ ಸಿಗುತ್ತದೆ. ಭಗವಂತನ ಕೃಪೆಯಿಂದ ನೀವು ಕಾಂಕ್ರೀಟನ್ನು ಹಾಕುವ ಒಂದು ರೀತಿ ನೀತಿನ ಕ್ರಮವನ್ನು ನೋಡಿಕೊಂಡು ಇದೇ ರೀತಿ ನಿಮ್ಮ ಮೇಸ್ತ್ರಿಗಳಿಗೆ, ನಿಮ್ಮ ಆರ್ಕಿಟೆಕ್ಟ್ಗಳಿಗೆ ಮತ್ತು ನಿಮ್ಮ ಕೆಲಸ ಮಾಡುವ ಕಾಂಟ್ರಾಕ್ಟರ್ಸ್ಗೆ, ಅವರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅವರಿಗೆ ನೀವು ಗೊತ್ತಿಲ್ಲ ಅಂದರೂ ಹೇಳಿಕೊಟ್ರೆ ತಪ್ಪೇನಿಲ್ಲ. ಬೆಳಕು ಯಾರಾದರೇನು ಒಂದರೆ ಆಗಲಿ, ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ವಂದನೆಗಳು.